ಆ, ಒಂದು ದೈವ ನುಡಿ. ಪರವಾಗಿಲ್ಲ, ಕಂಟಿನ್ಯೂ ಮಾಡ್ಲಾ? ಕೃತಿಕಾ ಯಾರು ಅಂತ ಪರಿಚಯ ಮಾಡಿಸ್ಕೊಟ್ಟಿದ್ದೇನೆ Radha Kalyana, and it was a super duper hit ಆ ಟೈಮಲ್ಲಿ. ಆ್ಯಂಡ್ ನಾಲ್ಕು ವರ್ಷದ ಮೆಗಾ ಸೀರಿಯಲ್ ಅದು. ಅಗೇನ್ ರಿಯಲ್ ಲೈಫಲ್ಲಿ ನಂಗೆ ಮದುವೆನೇ ಆಗದೆ ಇಲ್ಲಿ ಇಬ್ರು ಮಕ್ಕಳಿಗೆ ತಾಯಿ ಅಂತ ಹೇಳಿಸ್ಕೊಳ್ಳೋದು ಆ್ಯಕ್ಚುಲಿ ದೊಡ್ಡ ಟಾಸ್ಕ್ ನನಗೆ. ಏನು ಮಾಡ್ಕೊಂಡಿದ್ದೀರಾ? I am just a housewife. No, you are a housewife, be proud of it. ಈ ನನ್ನ ಗಂಡ ಯಾರ ಹತ್ರ ಮಾತಾಡ್ತಾ ಇದ್ದಾನಪ್ಪ, ಹುಚ್ಚನ್ ಥರ ಮಾತಾಡ್ತಾ ಇದ್ದಾನೆ, ಗೋಡೆಗೆಲ್ಲ ಮಾತಾಡ್ತಾನಲ್ಲ ಅಂತ ನಾನು ಮಾತಾಡ್ತೀನಿ.
ಸೊ ಈಗಾಗಲೇ ಭೂಮಿಗೆ ಬಂದ ಭಗವಂತ ಸೆಟ್ಗೆ ಬಂದಾಯ್ತು, ಎಲ್ರೂ ಆಲ್ಮೋಸ್ಟ್ ಮಾತಾಡ್ಸಾಯ್ತು. ಬಟ್ ಇವ್ರನ್ನ ಮಾತ್ರ ನಾನು ವೇಟ್ ಮಾಡ್ತಾ ಇದ್ದೆ. ಹೀರೋಯಿನ್ ಮೇಡಮ್ ಸದ್ಯಕ್ಕೆ ರೆಡಿ ಇದ್ದಾರೆ, ಕೃತಿಕಾ ಅವರು. ಮಾತಾಡ್ಸೋಣ. ಹಾಯ್,
ಹಾಯ್, ಎಲ್ರಿಗೂ ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಟೂ ಹಂಡ್ರೆಡ್ ಎಪಿಸೋಡ್ಸ್ ಕಂಪ್ಲೀಟ್ ಆಗಿ ಮುನ್ನುಗ್ತಾ ಇದೆ.
ಹೌದು.
ಪ್ರತಿಯೊಬ್ಬರು ಕೂಡ ಈ ಸೀರಿಯಲ್ ಬಂದಾಗ ಕೂತ್ಕೊಂಡು ಆರಾಮಾಗಿ ನೋಡುವಂಥ ಒಂದು ರೀತಿಲಿ ಎಂಟರ್ಟೈನ್ಮೆಂಟ್ ಇದೆ, ದೈವ ಭಕ್ತಿ ಕೂಡ ಇದೆ, ಎಲ್ಲವೂ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ. ಹೆಂಗ ಅನಿಸ್ತದೆ?
ಆ, ಇನ್ನೂರು ಅನ್ನೋದು ನಮಗೆ ತುಂಬಾ ಅಂದ್ರೆ ಒಂದು ಮೈಲಿಗಲ್ ತರ ಫೀಲ್ ಆಗ್ತದೆ. ಯಾಕೆಂದ್ರೆ ಒಂದು ಸೀರಿಯಲ್ ಶುರು ಮಾಡಿದಾಗ ಎಷ್ಟು ಕಷ್ಟ ಆಗತ್ತೆ ಅಂತ ನಾನು ಈ ಸೀರಿಯಲ್ ಖುದ್ದಾಗಿ ನೋಡಿದ್ದೀನಿ. ಸೊ ಹಾಗಾಗಿ ಇನ್ನೂರವರೆಗೆ ನಾವು ರೀಚ್ ಆಗಿದ್ದೀವ, ಇನ್ನೂರು ಆಗೋಯ್ತಾ ಆಗ್ಲೇ, ಇನ್ನೂರಾ ಅಂತ ನಾವು ಮಾತಾಡ್ಕೊಂಡಿದ್ದಿದೆ. ಆ್ಯಂಡ್ ಈ ಇನ್ನೂರು ಹತ್ರ ಹತ್ರ ಈ ಇನ್ನೂರು ದಾಟಿ ಮುಂದೆ ಹೋಗ್ತಾ ಇದ್ರು ಜನ ತುಂಬಾ ಪ್ರೀತಿಯಿಂದ ನೋಡ್ತಿದ್ದಾರೆ. ಅಂದ್ರೆ ಆ, ಇದು ನಾರ್ಮಲ್ ಸೀರಿಯಲ್ ಅಲ್ಲ, ಇದು ಇದು ಸಮಥಿಂಗ್ ಡಿಫ್ರೆಂಟ್. ನಮಗೆ ಇಷ್ಟು ವರ್ಷದಲ್ಲಿ ನಾವು ಯಾವತ್ತೂ ಈ ಥರದ ಒಂದು ಸೀರಿಯಲ್ನ ನೋಡಿಲ್ಲ ಅಂತ. ಆ್ಯಂಡ್ ನಾವು ಶುರು ಮಾಡಿದಾಗ್ಲೂ ಹಾಗೆ ಇತ್ತು. ನಾವು ಶುರು ಮಾಡಿದಾಗ್ಲೂ it was an experiment. ನಮಗೇನೆ ಗೊತ್ತಿತ್ತು ಅದು ಎಕ್ಸ್ಪೆರಿಮೆಂಟ್ ಅಂತ. ಯಾಕೆಂದ್ರೆ ಆ, ಒಂದು ದೈವ ನುಡಿ, ಪರವಾಗಿಲ್ಲ, ಕಂಟಿನ್ಯೂ ಮಾಡ್ಲಾ? ಒಂದು ದೇವ್ರ ನುಡಿಯಿಂದ ನಾವು ಇದನ್ನ ಎಂಡ್ ಮಾಡ್ತೀವಿ ಪ್ರತಿಯೊಂದು ಸಬ್ಜೆಕ್ಟನ್ನು. ಆ್ಯಂಡ್ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಒಂದು ಸಮಾಜಕ್ಕೆ ಸಿಗ್ ಸಿಗಬೇಕಾಗಿರುವಂಥ ಒಂದು ಸಂದೇಶ ಇರುತ್ತೆ.
ಹ್ಮ್
ಸೊ ಹಾಗಾಗಿ this is very different and middle class ಆಗಿರೋದಕ್ಕೋಸ್ಕರ ಆ, ನನ್ನ ಮನೆಯಲ್ಲಿ ನಡೆಯುತ್ತೆ, ನಿಮ್ಮ ಮನೇಲಿ ನಡೆಯುತ್ತೆ, ಜೊತೆಗಿರೋರ್ ಮನೆಯಲ್ಲಿ ನಡೆಯುತ್ತೆ, ಈ ಥರ ತುಂಬ it is connecting. And ದಿನೇ ದಿನೇ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಕನೆಕ್ಟ್ ಮಾಡ್ಕೊಳ್ತಿದ್ದಾರೆ.
ಹ್ಮ್
ಇನ್ನೂರು ಅನ್ನೋದು ನಮಗೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಥರ ಇವಾಗ. ಹಾಂ, ನೆಕ್ಸ್ಟ್ ಏನು ಅಂತ ಆ ಥರ.
ನೆಕ್ಸ್ಟ್ ಏನು?
ಹಾಂ,
ಆಮೇಲೆ ಆ ಒಂದು ಸಕ್ಸಸ್ ಅಂತ ಬಂದಾಗ ಒಂದು ಜವಾಬ್ದಾರಿ ಕೂಡ ಜಾಸ್ತಿ ಆಗುತ್ತೆ. ಇದಕ್ಕಿಂತ ಮೇಲೆ ಇನ್ನೇನು ಮಾಡ್ಬೋದು, ಆಮೇಲೆ ಜನರು ಕೂಡ ನಿರೀಕ್ಷೆ ಇಟ್ಕೋತಾರೆ. ಪ್ರತಿಯೊಂದು ಎಪಿಸೋಡ್ನಲ್ಲೂ ಕೂಡ ಒಂದು ಮೆಸೇಜ್ ಇರುತ್ತೆ ಅಂದ್ರೆ ನೆಕ್ಸ್ಟ್ ಇನ್ನೂ ಆ ಮೆಸೇಜ್ಗಳು ಕೂಡ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇನ್ನೊಂದು ಏನೋ ಇರ್ಬೋದು ಅಂತ. ಅದೆಲ್ಲ ಇಟ್ಕೊಂಡಾಗ ಹೆಂಗ್ ಅನ್ಸುತ್ತೆ ನೆಕ್ಸ್ಟ್?
ಅದೇ ಜ ನೀವು ಹೇಳ್ದಂಗೆ ಜವಾಬ್ದಾರಿ ಹೆಚ್ಚಾಗತ್ತೆ. ಪ್ರತಿಯೊಂದು ಎಪಿಸೋಡ್ ಕಳೀತಾ ಇದ್ದಾಗೂ ನಮಗೆ ಹಾಂ ಇದೊಂದು ದೊಡ್ಡ ಜವಾಬ್ದಾರಿ, ಇನ್ನೂ ಏನಾದರೂ ಬೇರೆ ಥರ ಮಾಡಬೇಕು, ಇನ್ನೂ ಜನರಿಗೆ ಸಂದೇಶ ಕೊಡೋದನ್ನ ಇನ್ನೂ ಚೆನ್ನ ಚೆನ್ನಾಗಿರೋ ಸಂದೇಶ ಕೊಡಬೇಕು ಅನ್ನೋ ಜವಾಬ್ದಾರಿ ಬರ್ತಾ ಇರತ್ತೆ. ಸೊ ನಾನು ಎದುರುಗಡೆ ನಿಂತ್ಕೊಂಡಾಗ ಯಾರೋ ಒಬ್ರು ಬಂದು ಆ, ಗಿರಿಜಾ ಅವರೇ ನಿಮ್ಮ ಪಾತ್ರ ಚೆನ್ನಾಗಿದೆ ಅಂತ ಹೇಳಿದಾಗ ನನಗೆ ಹಾಂ ಪಾತ್ರ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅನ್ನೋದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು.
ಹ್ಮ್
ಸೊ ಹಾಗಾಗಿ Again it is a task. Next ನಾವೇನು ಮಾಡ್ತೀವಿ, ಇವಾಗ ಒಂದು ಸಬ್ಜೆಕ್ಟ್ ಮಾಡ್ತಿದ್ವಿ, ನೆಕ್ಸ್ಟ್ ಈ ಸಬ್ಜೆಕ್ಟ್ ಓಕೆನಾ, ಇದು ಇದು ವರ್ಕ್ ಆಗುತ್ತೆ ಅಲ್ವಾ ಅಂತ ನಾವೇ ಯೋಚನೆ ಮಾಡ್ತೀವಿ. ಸೊ ಹಾಗಾಗಿ ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ನಮಗೆ ಜವಾಬ್ದಾರಿ.
ಅಂಡ್ ಒಂದಷ್ಟು ವರ್ಷಗಳ ಹಿಂದೆ ಹೋಗೋದಾದ್ರೆ ಝೀನಲ್ಲೇ ನಿಮ್ಮ ಪ್ರೊಫೆಷನ್ನ ಶುರು ಮಾಡ್ತೀರಾ.
ಹಾ ಹಾ
ಅವಾಗ್ಲೂ ಕೂಡ ಒಂದು ಬ್ರೇಕ್ ಸಿಕ್ಕಿದ್ದ ಸೀರಿಯಲ್ ಕೂಡ ಹೌದು.
ಹೌದು,
ಅದಾದ್ಮೇಲೆ ತುಂಬಾ ಗ್ಯಾಪ್ ತಗೊಂಡ್ರಿ, ಮತ್ತೆ ಕಮ್ ಬ್ಯಾಕ್ ಮಾಡಿದ್ರೆ ಇಲ್ಲಿ ಇನ್ನೊಂದು ಬ್ರೇಕ್ ಸಿಗ್ತಾ ಇದೆ.
ಕರೆಕ್ಟ್. ಹ್ಮ್ ಸೊ ಝೀ ನಾನು ತುಂಬಾ ಆಭಾರಿ ಆ್ಯಕ್ಚುಲಿ ಝೀ ಕನ್ನಡಗೆ. ಯಾಕೆಂದ್ರೆ ರಾಧಾ ಕಲ್ಯಾಣ ಅನ್ನೋ ಒಂದು ಸೀರಿಯಲ್ ನನಗೆ ಕೃತಿಕಾ ಯಾರು ಅಂತ ಪರಿಚಯ ಮಾಡಿಸ್ಕೊಟ್ಟಿದ್ದೇನೆ Radha Kalyana. And it was a super duper hit ಆ ಟೈಮಲ್ಲಿ. ಆ್ಯಂಡ್ ನಾಲ್ಕು ವರ್ಷದ ಮೆಗಾ ಸೀರಿಯಲ್ ಅದು ಅಗೇನ್. ಸೊ ಅದೊಂದು ಅದೊಂದು ಎಕ್ಸ್ ಆ್ಯಕ್ಚುಲಿ ನಾನು ಮಾಡೋ ಸೀರಿಯಲ್ಗಳೆಲ್ಲ ಬಹುಶಃ ಎಕ್ಸ್ಪೆರಿಮೆಂಟ್ ಆಗುತ್ತೆ ಅನ್ಸುತ್ತೆ. ಆವಾಗಲೂ ಕೂಡ ಅದು ಎಕ್ಸ್ಪೆರಿಮೆಂಟ್, ಅದು ಹೊಸ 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 ಸ್ಟೋರಿ ಫಾರ್ ಕನ್ನಡ ಇಂಡಸ್ಟ್ರಿ ಅದು ರಾಧಾ ಕಲ್ಯಾಣ ಅನ್ನೋದು. ಸೊ ಹಾಗಾಗಿ ಇವಾಗ ಅಗೇನ್ ಇದು ಕೂಡ ಒಂದು ಎಕ್ಸ್ಪೆರಿಮೆಂಟ್. ಸೊ ಆ ಮಧ್ಯ ಅಂದರೆ ನಾಲ್ಕು ವರ್ಷ ಏನು ಸೀರಿಯಲ್ ಮಾಡಿ ಅದಾದಮೇಲೆ two thousand eleven to two thousand fifteen ಆ ಸೀರಿಯಲ್ ಮಾಡಿದೆ ನಾನು. ಏಳು ವರ್ಷ ಎಂಟು ವರ್ಷಗಳ ಗ್ಯಾಪ್ ಇದು. ಯಾಕೆ ಗ್ಯಾಪ್ ಬೇಕಿತ್ತು ಅಂದರೆ, ಒಂದು ಕಿರುತೆರೆನಲ್ಲಿ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿ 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 I needed a break, ಒಂದು ಚಿಕ್ಕ ಬ್ರೇಕ್ ಬೇಕು ಅಂತ ತಗೊಂಡೆ. ಆ್ಯಂಡ್ ಆಲ್ಸೋ ಎಲ್ಲರೂ ರಾಧಾ ಕಲ್ಯಾಣದ ರಾಧಿಕಾ ಅಂತ ಗುರ್ತು ಹಿಡಿತಾ ಇದ್ರು, ಕೃತಿಕಾ ಅನ್ನೋದನ್ನು ಕೂಡ ಗುರ್ತಿಸ್ಕೊಳ್ಬೇಕೇನೋ ಅಂತ ಅನಿಸಿ ಒಂದು ಬ್ರೇಕ್ ತಗೊಂಡೆ. ಆ್ಯಂಡ್ ಮೂವೀಸ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಬ್ರೇಕ್ ತಗೊಂಡೆ. ಈ ಮೂರು ಉದ್ದೇಶಗಳಿಂದ ನಾನು ಬ್ರೇಕ್ ತಗೊಂಡಿದ್ದು. ಬಟ್ ಈಗಲೂ ಸೀರಿಯಲ್ ಮಾಡಬೇಕಾ ಅನ್ನೋ ಕ್ವೆಶನ್ ಬಂದಾಗ ಈ ಪಾತ್ರನ ಬಿಡಬಾರ್ದು ಅನಿಸ್ತು, ಹಾಗಾಗಿ I came back. Girija ಪಾತ್ರ ನನಗೆ ಬೇಕು ಅಂತ ಅನಿಸ್ತು, ಹಾಗಾಗಿ I came back to serial.
Okay, so ಈ ಪಾತ್ರದ ಮೂಲಕ ಒಬ್ಬ ಮಿಡಲ್ ಕ್ಲಾಸ್ ಮನೆ ಹೆಂಗಿರ್ತಾರೆ, ಸೊ ಹೆಂಡತಿ ಹೆಂಗೆ, ಮ- ಗಂಡ ಹೆಂಗೆ, ಮಕ್ಕಳು, ಈ ಒಂದೆಲ್ಲ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ. ಸೊ ಈ ಅನುಭವ ಹೆಂಗ್ ಅನ್ನಿಸ್ತಾ ಇದೆ?
ರಿಯಲ್ ಲೈಫಲ್ಲಿ ನನ್ಗೆ ಮದ್ವೆನೇ ಆಗದೆ ಇಲ್ಲಿ ಇಬ್ರು ಮಕ್ಳಿಗೆ ತಾಯಿ ಅಂತ ಹೇಳಿಸ್ಕೊಳ್ಳೋದು ಆ್ಯಕ್ಚುಲಿ ದೊಡ್ಡ ಟಾಸ್ಕ್ ನನಗೆ. ಅಂದರೆ ಆ ಒಂದು ಕರುಣೆ, ಮಮತೆ ಅದೆಲ್ಲವೂ ಕಾಣಿಸ್ಬೇಕು. ಆ ಥರ ಕಾಣಿಸ್ದಾಗ್ಲೇ ಜನ ಕನೆಕ್ಟ್ ಮಾಡ್ಕೋತಾರೆ ನನ್ನ. ಇಲ್ಲಾಂದ್ರೆ ಗಿರಿಜಾ ಪಾತ್ರ ಗಿರಿಜಾ ಪಾತ್ರ ಆಗಿ ಉಳಿಯತ್ತೆ ಅಷ್ಟೇ, ಹಾಂ ಒಂದು ಪಾತ್ರ ಅಷ್ಟೇ ಅಂತ. ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾವಾಗ ಆಯಿತು ಅಂತಂದರೆ ಸೆಟ್ಟಲ್ಲಿ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಎರಡೂ ನನ್ನ ಮಕ್ಕಳು ನನಗೆ ಅಮ್ಮ ಅಂತಲೇ ಕರೆಯೋದು. ಅದು ಫಿಕ್ಸ್ ಆಗಿಬಿಟ್ಟಿದ್ದೀನಿ ನಾನು ಅಮ್ಮ ಅನ್ನೋದು. ಆ್ಯಂಡ್ ಗಿರಿಜಾ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ತುಂಬ ಜನನ ನಾನು ನೋಡಿದ್ದೀನಿ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಹೆಣ್ಮಕ್ಳು ಏನು ಮಾಡ್ಕೊಂಡಿದ್ದೀರಾ, I am just a housewife. No, you are a housewife, be proud of it. ನೀವು ಹಾಂ not a just housewife ಅಲ್ಲ ಅದು, ತುಂಬ ದೊಡ್ಡ ಕೆಲಸ ಮಾಡ್ತೀರಾ.
Not just
ಮನೆ ನಿಭಾಯಿಸೋದು is not at all a small thing. ಅದು ತುಂಬ ದೊಡ್ಡ ಜವಾಬ್ದಾರಿ. ಆಚೆ ಹೋಗಿ ದುಡಿಯೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ, ಮನೆಯಲ್ಲಿ ಇಡೀ ಸಂಸಾರನ ನೋಡ್ಕೊಳ್ಳೋಳ್ಗು ಅಷ್ಟು ದೊಡ್ಡ ಪ್ರಾಮುಖ್ಯತೆ ಇದೆ, ಅದಕ್ಕೂ ಮೀರಿ ಇದೆ ಪ್ರಾಮುಖ್ಯತೆ. ಅಷ್ಟು ಜನ ಹೆಣ್ಮಕ್ಳನ್ನ ನಾನು ಪ್ರತಿನಿಧಿಸ್ತಾ ಇದ್ದೀನಿ ಅನ್ನೋ ಒಂದು ಹೆಮ್ಮೆ, ಖುಷಿ ಎರಡೂ ಇದೆ ಗಿರಿಜಾ ಪಾತ್ರದ ಮೂಲಕ. ಆ್ಯಂಡ್ ನನ್ನ ಆ ಪಾತ್ರನ ಯಾಕೆ ಈಸಿಯಾಗಿ ಕನೆಕ್ಟ್ ಮಾಡ್ಕೋಬೋದು ಅಂತಂದ್ರೆ, ಅವಳು ಎಲ್ಲೋ ಓಡಾಡ್ತಾ ಇರ್ತಾಳೆ, ಮನೆ ತುಂಬ ಕೆಲಸ ಮಾಡ್ತಿರ್ತಾಳೆ ಅನ್ನೋದು. ಅದೆಲ್ಲ ಹೆಣ್ಮಕ್ಳು ಮಾಡ್ತಾರೆ. ನಮ್ಮ ನಾವು ಗಮನಿಸಿದ್ರೆ ಎಲ್ಲ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಮಾಡೇ ಮಾಡ್ತಾರೆ ಕೆಲಸಗಳು, ಜವಾಬ್ದಾರಿಗಳು ಅನ್ನೋದು. ಸೊ ಹಾಗಾಗಿ ನಾನು ಈಸಿಯಾಗಿ ಕನೆಕ್ಟ್ ಆಗ್ತಾ ಇದ್ದೀನಿ ಅನ್ಕೊಳ್ತೀನಿ ನಾನು.
ಸೂಪರ್. ಅಂಡ್ ನಿಮ್ಮ ಏನೇ ಒಂದು ಕಷ್ಟ ಇದ್ರು, ಏನೇ ಒಂದಷ್ಟು ಕನ್ಫ್ಯೂಷನ್ ಇದ್ರು ಅಲ್ಲಿ ಎಂಟ್ರಿ ಆಗದೆ ಭಗವಂತ, ಭಗವಂತನಿಗೆ.
<laughs> ಭಗವಂತ ಅನ್ನೋದು ಸ್ಟಾರ್ಟಿಂಗ್ ಈ ಸಬ್ಜೆಕ್ಟ್ ಕೇಳಿದಾಗ ನನಗೆ ಭಗವಂತನ, ಆಹಾ ಎಷ್ಟು ಚೆನ್ನಾಗಿರುತ್ತೆ ದೇವ್ರು ನಮ್ಮ ಹತ್ರ ಬಂದ್ಬಿಟ್ಟು ಎಲ್ಲದಕ್ಕೂ ಸೊಲ್ಯೂಷನ್ ಕೊಟ್ಬಿಟ್ರೆ ಅಂತ ರಿಯಲ್ ಲೈಫಲ್ಲಿ ಅಂತ ಅನಿಸ್ತಾ ಇತ್ತು. ಬಟ್ ಆ್ಯಕ್ಚುಲಿ ಅದು ನಿಜ. ನಮ್ಮಲ್ಲಿ, ನಮ್ಮ ಪ್ರತಿಯೊಬ್ಬರಲ್ಲೂ ಆ್ಯಂಡ್ ನಿಮ್ಮಲ್ಲೂ, ನಿಮ್ಮೆಲ್ಲರಲ್ಲೂ ಒಬ್ಬೊಬ್ಬ ಭಗವಂತ ಇದ್ದಾನೆ. ನಿಮ್ಮ ಅಂತರಾತ್ಮನ ಕೇಳ್ಕೊಳ್ತಾ ಹೋದ್ರೆ ನೀವೇನು ಸರಿ ಮಾಡ್ತೀರಾ ಅಥವಾ ನೀವೇನು ಒಳ್ಳೆ ಕೆಲಸಗಳನ್ನ ಮಾಡ್ತೀರಲ್ಲ, ಅದರಲ್ಲೇ ನೀವು ಭಗವಂತ ಹೌದೋ ಅಲ್ವೋ ಅಂತ ಪ್ರೂವ್ ಆಗತ್ತೆ ಅಷ್ಟೇ. ಪ್ರತಿಯೊಬ್ಬರಲ್ಲೂ ಒಬ್ಬೊಬ್ಬ ಭಗವಂತ ಇದ್ದಾನೆ, ಅದನ್ನೇ ಈ ಸೀರಿಯಲ್ ತೋರಿಸ್ತಿದೆ. ಆ್ಯಂಡ್ ನನಗೆ ಇಲ್ಲಿ ಸೀರಿಯಲಲ್ಲಿ ಗಿರ್ಜಾ ಪಾತ್ರಕ್ಕೆ ಕಾಣಿಸಲ್ಲ ಭಗವಂತ. ಈ ನನ್ನ ಗಂಡ ಯಾರ ಹತ್ರ ಮಾತಾಡ್ತಾ ಇದ್ದಾನಪ್ಪ, ಹುಚ್ಚನ್ ಥರ ಮಾತಾಡ್ತಾ ಇದ್ದಾನೆ, ಗೋಡೆಗೆಲ್ಲ ಮಾತಾಡ್ತಾನಲ್ಲ ಅಂತ ನಾನು ಮಾತಾಡ್ತೀನಿ. ಬಟ್ ಸೀರಿಯಲ್ ನೋಡಿದಾಗ ನಾನೇ ಇವಾಗ ಆ್ಯಸ್ ಅನ್ ಆಡಿಯನ್ ನೋಡಿದಾಗ ಎಪಿಸೋಡ್ನ, ಓ ಎಷ್ಟು ಕನೆಕ್ಟ್ ಮಾಡ್ತಿದೆ ಇದು ಜನರನ್ನ ಆ್ಯಂಡ್ ಎಷ್ಟೋ ಜನರಿಗೆ ಸೊಲ್ಯೂಷನ್ ಕೊಡ್ತಿದೆ ಅಂತ. ಆ್ಯಂಡ್ ನನಗೆ ಪರ್ಸನಲ್ ಮೆಸೇಜಸ್ ಕೂಡ ಬರುತ್ತೆ, ನಿಮ್ಮ ಸೀರಿಯಲ್ ನೋಡಿದ್ಮೇಲೆ ನಮ್ಗೆ ಇವತ್ತು ಈ ಥರ ಅನಿಸ್ತು ನನಗೆ, ಹೌದಲ್ವಾ ಇದಲ್ವಾ ಲೈಫ್ ಅಂತ ಅನಿಸ್ತು ಅಂತ. ಬ್ಲೆಸ್ಡ್, ಸಾರ್ಥಕತೆ ಅಷ್ಟೆ ಮಾಡ್ತಿರೋದಕ್ಕೆ.
ಫೈನಲಿ ಸಾಕಷ್ಟು ಜನ ನಿಮ್ಮ ಫ್ಯಾನ್ಸ್ಗಳು, ಆಮೇಲೆ ಇನ್ನೂರು ಎಪಿಸೋಡ್ನ ಸಕ್ಸಸ್ಫುಲ್ ಮಾಡಿರುವಂಥ ಆಡಿಯನ್ಸ್ಗಳೆಲ್ಲ ಇದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ?
ನೀವೆಲ್ಲರೂ ಭಗವಂತಾನೆ, ಇನ್ನೇನಿಲ್ಲ. <laughs> ನೀವೆಲ್ಲರೂ ನಮಗೆ ಈ ಥರ ಸಪೋರ್ಟ್ ಮಾಡಿ, ಇಲ್ಲ ನೀವು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತನೋ, ನಿಮ್ಮ ಸೀರಿಯಲ್ ತುಂಬ ಚೆನ್ನಾಗಿ ಬರ್ತಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀರಾ, ಟೀಮ್ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ನಮಗೆ ಒಂದು ನಿಮ್ಮಲ್ಲಿ ನಾವು ಭಗವಂತನೇ ಕಾಣ್ತೀವಿ. ಅಯ್ಯೋ ಇವರೇ ಹಿಂಗೆ ಹೇಳ್ತಿದಾರಲ್ಲ, ಇವ್ರು ನುಡಿಯಲ್ಲಪ್ಪ ಇದು ಅಂತ. ಸೊ ನೀವೆಲ್ಲರೂ ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಾವು ಮುಂದೆ ಹೋಗ್ತಿರ್ತೀವಿ, ಅಷ್ಟು ನಮಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಷ್ಟು ದಿನ ಹೇಗೆ ಈ ಸೀರಿಯಲ್ಗೆ ಪ್ರೋತ್ಸಾಹ, ಪ್ರೀತಿ ಎಲ್ಲ ಹಂಚ್ತಾ ಬರ್ತಾ ಇದ್ದೀರಾ, ಹಾಗೆ ಎಲ್ ಇನ್ನ ಮುಂದೆ ನಾವು ಇನ್ನು ಎಷ್ಟು ಎಪಿಸೋಡ್ ಮಾಡ್ತೀವೋ ಅಷ್ಟು ಎಪಿಸೋಡ್ನು ನಮ್ಮನ್ನ ಹೀಗೆ ಬ್ಲೆಸ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ ನಾನು.
ಸೊ ನೋಡಿದ್ರಲ್ಲ ಆರ್ಟಿಸ್ಟ್ಗಳು ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಸೊ ಸದ್ಯಕ್ಕೆ ಈ ಒಂದು ಸೆಟ್ಟಲ್ಲಿ ನಾನಿರುವಂಥದ್ದು, ಈ ಸೆಟ್ Bhoomige banda Bhagavantha. ನಾನು ಅವಾಗಲೇ ಹೇಳ್ದಂಗೆ ಆ ಸೆಟ್ಟಲ್ಲಿ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಮಾತಾಡಿದ್ರು. ಆ್ಯಂಡ್ ಟೂ ಹಂಡ್ರೆಡ್ ಎಪಿಸೋಡ್ಗಳು ಈಗಾಗಲೇ ಕಂಪ್ಲೀಟ್ ಆಗಿ ಆನೇರ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ನಿಮಗೆ ಅಂದರೆ ನೀವೇ ಆ ದೊಡ್ಡ ಭಗವಂತ ಅಂತ ಆಡಿಯನ್ಸ್ಗೆ ಈ ಇದನ್ನ ಡೆಡಿಕೇಟ್ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ನಿಮ್ಮನ್ನ ಹೊಗಳ್ತಾ ಇದ್ರು ಆ್ಯಂಡ್ ಅವರೇ ನಮ್ಮ ದೊಡ್ಡ ಭಗವಂತ ಅಂತ ಹೇಳ್ತಾ ಇದ್ರು. ಸೊ ಇದು ನಿಮ್ಮ ಫೇವ್ರೆಟ್ ಆರ್ಟಿಸ್ಟ್ಗಳನ್ನ ಮಾತಾಡಿಸುವಂಥ ಸಮಯ ಇದಾಗಿತ್ತು. ಈ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.